ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸ್ವಲ್ಪ ತಡ ಆಗಿದ್ದಕ್ಕೆ ಕ್ಷಮೆ ಇರಲಿ. ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ, ಹಿರಿಯರಿಗೆ ಇಲ್ಲಿ ಬಂದಕ್ಕೆ ತುಂಬಾ ಧನ್ಯವಾದಗಳು. ಇವತ್ತು ಖುಷಿನೂ ಇದೆ, ಬೇಜಾರು ಇದೆ. ಖುಷಿ ಏನಕ್ಕಂದ್ರೆ ಒಂದು ಸಿನಿಮಾ ಮುಗ್ದಿದೆ ಅಂತ. ಆದ್ರೆ ಬೇಜಾರು ಏನಕ್ಕಂದ್ರೆ ಮತ್ತೆ ನಾಳೆಯಿಂದ ಇವ್ರು ಯಾರು ನನ್ಗೆ ಸಿಗಲ್ಲ ಅಂತ. ಬಟ್ ಒಂಥರ ತುಂಬಾ ಖುಷಿಯಾಗಿತ್ತು ಈ ಜರ್ನಿ, ತುಂಬಾ ಇಮೋಷನಲ್ ಆಗಿತ್ತು ಈ ಜರ್ನಿ. ಟೆನ್ಷನ್ ಇತ್ತು, ಎಲ್ಲ ಇತ್ತು. ಅಂಡ್ ಒಂದು ಕುಟುಂಬದ ತರ ಈ ಸಿನಿಮಾ ಮುಗಿಸ್ಕೊಂಡು ಬಂದಿದೀವಿ. ಅಣ್ಣ ತಮ್ಮಂದಿರ ತರ ಇದ್ದು ನಗಾಡ್ಕೊಂಡು ನೈಟ್ ಎಲ್ಲ ಮಲಗದೆ ತುಂಬಾ ತುಂಬಾ ಆಗಿದೆ. And it's been a very very beautiful journey. ಈ ಸಿನಿಮಾನು ತುಂಬಾ ಸ್ಪೆಷಲ್ ನನಗೆ, ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಒಬ್ಬ ಅಪ್ಪ ಮಗ ಬಾಂಧವ್ಯದ ಬಗ್ಗೆ ಈ ಸಿನಿಮಾ ಇರೋದು. ಸೊ ನಮ್ಮಪ್ಪನ ಜೊತೆ ಬಾಂಧವ್ಯ ಹೆಂಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರೋದು. ಸೊ ರಘು ಸರ್ ಜೊತೆ ನನಗೆ ನಿಜವಾಗ್ಲೂ ಮನೆ ಬಿಟ್ರೆ ನನಗೆ ಇವ್ರು ನಿಜವಾಗ್ಲೂ ತಂದೆ ತರ ಇದ್ರು ಸೆಟ್ಟಲ್ಲಿ. ಇವರಿಂದ ಸಾಕಷ್ಟು ಕಲ್ತಿದ್ದೀನಿ. ನಾನು ಏನ್ ಹೇಳಕ್, ನಾನು ತುಂಬಾ ಚಿಕ್ಕವನು ಇವ್ರ ಬಗ್ಗೆ ಮಾತಾಡಕ್ಕೆ. ಬಟ್ ಒಂದು ಇನ್ಸ್ಟಿಟ್ಯೂಷನ್ ತರ ಇತ್ತು ನನಗೆ ಇವ್ರು. ನಾನು ಕ್ಯಾರವಾನ್ಗೆ ಹೋಗ್ತಾ ಇರ್ಲಿಲ್ಲ. ನಾನು ಶಾರ್ಟ್ ಮುಗಿಸ್ಕೊಂಡು ಬಂದ್ರೆ ನಾನು ರಘು ಸರ್ ಆಕ್ಟ್ ಮಾಡ್ತಾ ಇದ್ರೆ ಅಲ್ಲೇ ಕೂತ್ಕೊಂಡು ಮಾನಿಟರ್ ನೋಡ್ಕೊಂಡು ರಘು ಸರ್ನ ಕೂತ್ಕೊಂಡು ನೋಡ್ತಾ ಇದ್ದೆ. So it is a great experience Raghu sir. Thank you, thank you so much. ಖುಷಿ ಅವ್ರ ಬಗ್ಗೆ ಏನ್ ಹೇಳಿ, ಖುಷಿ ಅವ್ರ ಬಗ್ಗೆ ಖುಷಿ ಖುಷಿಯಾಗಿ ಸಿನಿಮಾ ಮಾಡ್ಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದೀವಿ. It's a great actress, very comfortable to work with. ತುಂಬಾ ಎಂಜಾಯ್ ಮಾಡಿದೀವಿ. ನಮ್ ಡ್ಯಾನ್ಸ್ ರಿಹರ್ಸಲ್ಸ್ ಅಂತೂ ನಮ್ಮಿಬ್ಬರಿಗೆ ತುಂಬಾ ಎಂಡ್ ಹಾಕಿದ್ದಾರೆ. Dhanu master, thank you master. So it was a great experience ಖುಷಿ ಅವ್ರ ಜೊತೆನು. ನಮ್ಮಲ್ಲಿ ಸಾಕಷ್ಟು ಜನ ಕಲಾವಿದರಿದ್ದಾರೆ ಇದರಲ್ಲಿ, ಹಿರಿಯರು. ನಮ್ಮ ತಬ್ಲಾಣಿ ಸರ್ ಇದ್ದಾರೆ, ಹಿರಿಯವರು ಇದ್ದಾರೆ, ಸುಚೇಂದ್ರ ಪ್ರಸಾದ್ ಸರ್ ಇದ್ದಾರೆ, ಸುಧಾಮ ಇದ್ದಾರೆ, ಸುಧಾ ಬೆಳವಾಡಿ ಅವರಿದ್ದಾರೆ. ಸೊ ಒಂದು ಒಳ್ಳೆ ಸ್ಟಾರ್ ಕಾಸ್ಟ್, ಒಂದು ಒಳ್ಳೆ ಕತೆ, ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅದಕ್ಕೆ thank you to the director Srikanth ಅವ್ರಿಗೆ. ನಿಜವಾಗ್ಲೂ ನಾವಿಬ್ರು ಅಣ್ಣ ತಮ್ಮಂದಿರ ತರನೇ ಇದೀವಿ. ಜಗಳ ಆಗಿರ್ಬೋದು, ಖುಷಿ ಆಗಿರ್ಬೋದು, ಏನಾದ್ರೂ ಆಗಿರ್ಬೋದು, ಸ್ಟ್ರೇಟ್ ಫಾರ್ವರ್ಡ್ ಮನುಷ್ಯ, ಸ್ಟ್ರೇಟ್ ಫಾರ್ವರ್ಡ್ ಹಿಂಗೆ ಸಿನಿಮಾ ತೆಗ್ದಿದ್ದಾರೆ. ಏನ್ ಹೇಳಿದ್ರು ಹಂಗೆ ಸಿನಿಮಾ ತೆಗ್ದಿದ್ದಾರೆ. ಅಂಡ್
ಎಷ್ಟು?
ನನ್ನ ಒಬ್ಬ ಆಕ್ಟರ್ ಆಗಿ ನಾನು ಬೆಳೆದಿದ್ದೀನಂದ್ರೆ ಈ ಸಿನಿಮಾ ಅಲ್ಲಿ ನೀವು ಅದ್ ನೋಡಿದ್ರೆ, ನೀವು ಅದ್ ನೋಟಿಸ್ ಮಾಡಿದ್ರೆ ಎಲ್ಲ ಕ್ರೆಡಿಟ್ ಶ್ರೀಕಾಂತ್ ಅವ್ರಿಗೆ ಹೋಗೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಳ್ಳಲ್ಲ. ಪ್ರತಿಯೊಂದು ಚಿಕ್ಕ ವಿಷಯನೂ ಎಷ್ಟು ಚೆನ್ನಾಗಿ ಹಿಡಿತಾರೆ ಅಂದ್ರೆ ಆ ಕ್ವಾಲಿಟಿ ಸಖತ್ ಇಷ್ಟ ಆಯ್ತು ನನಗೆ. So thank you director, thank you so much. Krishnanna, thank you Krishnanna. ಯಾರೋ ಮುಂಚೆ ನಮ್ಮ ಇಂಡಸ್ಟ್ರಿ ಯಾರೋ ಹೇಳ್ತಾ ಇದ್ರು, ಏನೋ ಸ್ವಲ್ಪ ಫುಟೇಜ್ ನೋಡಿದ್ರು ನಮ್ಮ ಸಿನಿಮಾದು, ನಮಗೆ ಯಾರು ಕೆಲಸ ಬಂದ್ರು ಇಲ್ಲ ಅಂದ್ರೂ ಕೃಷ್ಣಣ್ಣ ಮಾತ್ರ ಬರ್ತಾರೆ ಅಂತ. ಇವಾಗ ಇವ್ರ ಕೆಲಸ ಶುರು ಆಗುತ್ತೆ, ನಮ್ ಕೆಲಸ ನಾವು ಮುಗಿಸಿದೀವಿ, ಈಗ ಹರಿ ಸರ್ ಕೆಲಸ ಶುರು ಆಗುತ್ತೆ. Dhanu master, thank you very much. Dhanu master ನನಗೆ ಈ ಸಿನಿಮಾಲಿ ತುಂಬಾ ಬೇರೆ ತರ ಡ್ಯಾನ್ಸ್ ಮಾಡಿಸಿದ್ದಾರೆ, ತುಂಬಾ ಬೇರೆ ಫೀಲ್ ಕೊಟ್ಟಿದ್ದಾರೆ. ಅಂಡ್ ನೀವು ನೋಡಿದಾಗ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಸಾಂಗ್ಸ್, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮ್ಮ Music ಡೈರೆಕ್ಟರ್ ಸಚಿನ್ ಬಸ್ರೂರ್ ಬಗ್ಗೆ ಮಾತಾಡ್ಬೇಕು. ಎಲ್ಲ ಸಾಂಗ್ಗಳು ಬೇರೆ ಬೇರೆ ಜಾನರ್ ಅಂಡ್ ಬೇರೆ ಬೇರೆ ಫೀಲ್ ಅಲ್ಲಿ ಕೊಟ್ಟಿದ್ದಾರೆ songs. And it's very very beautiful. And ಅಷ್ಟೇ, ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅರುಣ, ಆಕಾಶ, ಎಲ್ಲರೂ, ಆಲ್ ಅನು, ಎಲ್ಲ full team, thank you very much. Puratana Films, <laughs> Puratana Films ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you very much. ನಾನು ಲಾಸ್ಟ್ ಟೈಮು ಹೇಳ್ದೆ, ಈ ಟೈಮು ಹೇಳ್ತೀನಿ, ನಮ್ಮ ಇಂಡಸ್ಟ್ರಿಗೆ ಒಬ್ಬ ಹೀರೋ ಎಂಟ್ರಿ ಕೊಡೋದು ಇಲ್ಲ ಡೈರೆಕ್ಟರ್ ಎಂಟ್ರಿ ಕೊಡೋ ಬದಲು ಈ ಸತಿ ನಮ್ಮ ತಂಡದಿಂದ ನಾವು ಒಬ್ಬ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಈ ಕನ್ನಡ ಇಂಡಸ್ಟ್ರಿಗೆ. ನಿಜವಾಗ್ಲೂ ಇಂಥ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು, ಇಂಥ ಪಾಸಿಟಿವ್ ಪ್ರೊಡ್ಯೂಸರ್ ನಮ್ಮ ಇಂಡಸ್ಟ್ರಿಗೆ ಬೇಕು. ಸೊ ಹರಿಹರ, thank you so much. ಎಲ್ಲಿದ್ರು we all of us, we love you. Thank you for the support. And yeah, ಮತ್ತೆ ಯಾರಾದ್ರೂ ಬರ್ತಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಆಮೇಲೆ ನಮ್ಮ ಇಡೀ ತಂಡಕ್ಕೆ ನಾನೇನಾದ್ರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಮೇಲೆ love all of you, thank you. ಮತ್ತೆ ಮತ್ತೆ ಸೆಪ್ಟೆಂಬರ್ ಅಲ್ಲಿ ರಿಲೀಸ್ ಬಗ್ಗೆ ಎಲ್ಲ ಮತ್ತೆ ಮತ್ತೆ ಮೀಟ್ ಮಾಡೋಣ. ಅಷ್ಟು ಹೇಳಕ್ ಬರ್ತೀನಿ. ತುಂಬಾ ಖುಷಿ ಆಯ್ತು ನೀವೆಲ್ಲ ಬಂದಿದ್ದಕ್ಕೆ. Thank you, thank you so much.
Son of Muttanna. ಅದು ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಒಂದು 50 ದಿನ ಜರ್ನಿ ಮಾಡಿದ್ದೀವಿ. ಒಂದು 15 ದಿವಸ ನಮ್ಮ ಎಡಿಟರ್ ಹೇಳ್ದಂಗೆ ಒಂದು 15 ದಿವಸ ಕಾಶಿಗೆ ಜರ್ನಿ ಮಾಡಿದ್ವಿ. ನಮ್ಮ ಎಡಿಟರ್ ಥಾಟ್ ಅದು. ಹಾಗಾಗಿ ಪುರಾತನ ಫಿಲಿಮ್ಸ್ ಇದು ಒಂದು ನನಗೆ ಒಂದು ಬಹಳ ಖುಷಿಯಾದ ವಿಚಾರ ಏನಂತಂದ್ರೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಬಹಳ ಅದ್ಭುತವಾದಂತಹ ಡೈರೆಕ್ಟರ್ ನಮ್ಮ ಶ್ರೀಕಾಂತ್ ಅವರು. ನಾವು ಅಂದ್ರೆ ಈ ತರದ್ದೊಂದು ಕಮರ್ಷಿಯಲ್ ಆಗಿ ಕಂಟೆಂಟ್ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಇಂಟೆನ್ಸಿವ್ ಆಗಿ ಸಿನಿಮಾ ಮಾಡಿ ನನ್ ಸುಮಾರು ಕಡೆ ನನಗೆ ಸಿದ್ಲಿಂಗಯ್ಯ ಅವರು, ಸಿದ್ಲಿಂಗಯ್ಯ ಯಾಕಂದ್ರೆ ಮನುಷ್ಯ 3 ಅಡಿ ಎಗರಿದ್ರೆ 6-7 ಅಡಿ ಎಗರಿ ಬಿಡ್ತಾರೆ.
ಮೂರಡಿ ಕಾಣಲ್ಲ, ಓಡಾಡ್ಬೇಕಾದ್ರೆ ಗೊತ್ತಾಗಲ್ಲ. ಯಾಕಂದ್ರೆ ಸರಿಯಾಗಿ 8 ತರಿಗೆ ಎಗರ್ಬಿಡ್ತಾನೆ ಮನುಷ್ಯ. ನನಗೆ ಸಿದ್ಲಿಂಗ ಯಾವಾಗ ಒಂದ್ಸರಿ ಮೀಟ್ ಮಾಡಿದ್ದಂಗೆ ಮಾತಾಡೋದು ಸುಮ್ಮನೆ ಹಿಂಗೆ ಇರ್ತಾರೆ, ಬಂದು ಆಮೇಲೆ ಕೆಲ್ಸಕ್ಕೆ ನಿಂತ್ಕೊಂಡ್ರೆ ದೈತ್ಯರ ಕಾಣಿಸ್ಬಿಡ್ತಾರೆ. ಹಂಗೆ ಶ್ರೀಕಾಂತ್ ಒಬ್ಬ ಒಂದು ಭರವಸೆ ಮತ್ತೆ ಬೇರೆ ತರದೊಂದು ನಿರ್ದೇಶಕರು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಅದಕ್ಕೆ ನನಗೆ ಬಹಳ ಖುಷಿ. ಆಮೇಲೆ ಇದು ಅವ್ರ ಮೊದಲನೇ ಸಿನಿಮಾ, ಅಂದ್ರೆ ಸಾಕಷ್ಟು ಸಿನಿಮಾ ಕೆಲಸ ಮಾಡಿದ್ದಾರೆ. ಈ ಸಿನಿಮಾ ಅವ್ರದ್ದು ಒಂದಷ್ಟು ಕನಸಿನ ಮೂಟೆಗಳನ್ನ ಹೊತ್ಕೊಂಡು ಎಲ್ಲನ ಹಾಕಿ ಯಾರನ್ನು ಬಿಡದೆ ಎಲ್ಲರ ಹತ್ರನು ಆ ಕ್ಯಾಮ್ರಾಮನ್ ಆ ಕೃಷ್ಣನ್ ಜೊತೆ ಅಂತೂ ಕಂಟಿನ್ಯೂಸ್ ಲವ್ ಮಾಡ್ಕೊಂಡೇ ಇರ್ತಿದ್ರು. ಅವ್ರೊಂಥರ ಲವ್ ಮಾಡೋರು, ಇವ್ರೊಂಥರ ಲವ್ ಮಾಡೋರು. ಆಮೇಲೆ ಇಬ್ರು ಲವ್ ಮಾಡ್ಕೊಂಡ್ ಬಂದು ಸರ್ ಒನ್ ಮೋರ್ ಅನ್ನೋರು. ಯಾಕೆ ಒನ್ ಮೋರ್ ಅಂತಂದ್ರೆ ಅವ್ರ ತಿರ್ಗಿ ಎಗರು ಬಿಡೋರು, ಅಜ್ಜಿ ಅವ್ನು ಯಾರು ಅಲ್ಲಿ ವರ್ಷ ಇಲ್ಲ, ಅಲ್ಲಿ ವರ್ಷ ಇಲ್ಲ, ಅಲ್ಲಿ ನಿನ್ ರೈತ ಅಂದ್ಬಿಟ್ಟು ತಿರ್ಗಿ ಹೊರಗಡೆ ಎಲ್ಲ ಹೊಟ್ಟಿಸ್ಕೊಂಡು ಹೋಗ್ಬಿಡೋರು, ತಿರ್ಗಿ ವಾಪಸ್ ಬಂದು ಮಾಡೋರು. ಈ ತರದ ಅವರಿಬ್ಬರಲ್ಲೆಲ್ಲ ಚೆನ್ನಾಗ್ ಮಾಡೋರು. ಇನ್ನೊಂದು ಬಹಳ ಖುಷಿ ವಿಚಾರ ಅಂತಂದ್ರೆ ನಾನು ಪ್ರಣಮ್ ಬಗ್ಗೆ ಹೇಳ್ಬೇಕು. ನಮ್ಮ ಕನ್ನಡ ಚಿತ್ರರಂಗಕ್ಕೆ ದೇವ್ ಸರ್ ಬಗ್ಗೆ ನಮ್ಗೆ ಎಲ್ಲರಿಗೂ ಡೈನಾಮಿಕ್ ಆಗಿ ಗೊತ್ತು. ಅವ್ರು ಯಾವ ತರ ಸಿನಿಮಾ ಮಾಡಿದ್ರು, ಈ ಕಲಾವಿದರಾಗ್ಲಿ ಏನೇನು ಎಲ್ಲೆಲ್ಲಿಗೆ ಹೋದ್ರು, ತಮಿಳು ತೆಲುಗು ಎಲ್ಲ ಕಡೆಗೆ ಹೋಗಿ ಬಂದ್ರು. ನಮ್ಗೆ ಆ ತರದಲ್ಲಿ ಪ್ರಣವ್ ನಮ್ಗೆ ಕನ್ನಡಕ್ಕೆ ಒಬ್ಬ ಅದ್ಭುತವಾದ ಡ್ಯಾನ್ಸರ್, ಫೈಟ್ರು, ಆಕ್ಟ್ರು. ಆಮೇಲೆ ಮೋಸ್ಟ್ಲಿ ಪ್ರಣಮ್ಗೋಸ್ಕರನೇ ಕತೆ ಮಾಡ್ಬೋದು, ಆ ತರದ್ದು ಪೊಟೆನ್ಷಿಯಲ್ ಇರುವಂತ ನಟ ಪ್ರಣಮ್ ನಿಜವಾಗ್ಲು. ಯಾಕಂದ್ರೆ ಒಂಥರ ಅಪ್ಪನ ಕಣ್ಣುಗಳು ಯಾವಾಗಲೂ ಕಣ್ಣಲ್ಲಿ ಕಾಣ್ತಾನೆ ಇರೋದು ದೇವ್ ಸರ್ ಅದು. ಆ ತರದಲ್ಲಿ ಬಹಳ ಖುಷಿಯಿಂದ, ಖುಷಿ ಅಂತಾರೆ ಪಕ್ಕದಲ್ಲಿ ಬಂದು ಖುಷಿ. ನಮ್ಗೆ ಭಾರತಿ ಮೇಡಮ್ದು ತಾನು ತಂದನ ತಾನು ತಾನು ತಂದನ ತಾನು ಅದು ಜ್ಞಾಪಕ ಆಗುತ್ತೆ. ನೀನು ಅಷ್ಟೊಂದು ಆಕ್ಟಿವ್ ಆಗಿರ್ತೀಯ ನೀನು ನಿಜವಾಗ್ಲು. ಬಂಗಾರದ ಮನುಷ್ಯದಲ್ಲಿ ಭಾರತಿ ಮೇಡಮ್ ಅಷ್ಟೊಂದು ಆಕ್ಟಿವ್ ಆಗಿರ್ತೀರ. ಎಲ್ಲ ಒಂಥರ ಎಲ್ಲ ಕನ್ನಡಿಗರು, ಸುಂದರಿ, ಒಳ್ಳೆ ಅಭಿನೇತ್ರಿ, ಎಲ್ಲ ಭಗವಂತನವರ ನಮ್ಮ ಕನ್ನಡ ಚಿತ್ರರಂಗದ ಪುಣ್ಯ ನಿಜವಾಗ್ಲೂ. ಇಷ್ಟೊಳ್ಳೆ ಒಂದು ತಂಡ ಕಟ್ಟಿದ್ದಾರೆ ನಮ್ಮ ಅವರು, ನಮ್ಮ ಪ್ರೊಡ್ಯೂಸರು ಇವ್ರು ಕುಳಿತವ್ರೆ, ಅವ್ರು ಸಿಕ್ಕಾಪಟ್ಟೆ ಬ್ಯಾಕ್ಡೋರ್ ನಮ್ಮ ಪ್ರೊಡ್ಯೂಸರು. ಅಯ್ಯಯ್ಯೋ ಅವ್ರೆಲ್ಲೂ ಕಾಣಲ್ಲ ಅವ್ರು ಬರ್ತಾರೆ, ಯಾವಾಗ ಇಂಟ್ರಡಕ್ಷನ್ ಮಾಡ್ಬೇಕು ಅಂತಾನೆ ಇದೀವಿ. ನಮ್ಮ ಹರಿಯವರು ನಮ್ಮ ಜಿಲ್ಲೆಯವರು, ತಿಪ್ಟೂರ್ನವ್ರವರು. ಅವರು ತುಂಬಾ ದೊಡ್ಡ ದೊಡ್ಡ ಆಸೆಗಳಿದಾವೆ, ತುಂಬಾ ದೊಡ್ಡ ದೊಡ್ಡ ಅವ್ರು ಮೋಸ್ಟ್ಲಿ ನಾನು ಇನ್ನೊಂದ್ 2-3 ವರ್ಷದಲ್ಲಿ 1,000 ಕೋಟಿ ಸಿನಿಮಾ ಮಾಡ್ಬಿಡ್ತಾರೆ, ಅಷ್ಟು ಆಸೆ ಇದೆ ಅವ್ರಿಗೆ. ಹರಿಯವರೇ, ನಿಜವಾಗ್ಲೂ ನೀವು ಮಾಡ್ತೀರಾ, ನಮ್ಗೆ ಗೊತ್ತು ನಿಮ್ಮ ಆಸೆ ಚೆನ್ನಾಗಿದೆ ಅಂತ, ನೀವು ಮಾಡೇ ಮಾಡ್ತೀರಾ. ನೀವು ಒಂದ್ ಬೇರೆ ತರದ್ದು ಈ ವರ್ತಮಾನಕ್ಕೆ ಸಂಬಂಧಪಟ್ಟಂಗೆ ಈ ತುಂಬಾ ಫಾಸ್ಟ್ ಆಗಿ ಏನು ಜಗತ್ತು ಹೋಗ್ತಾ ಇದೆಯೋ, ಅಂದ್ರೆ ಸಂಬಂಧಗಳ ಬಗ್ಗೆ ಆಗ್ಬೋದು, ಬೇರೆ ತರ ದುಡಿಮೆ ಅನ್ನೋದ್ರ ಬಗ್ಗೆ ಆಗ್ಲಿ, ಇದೆಲ್ಲ ಏನ್ ಫಾಸ್ಟ್ ಆಗಿ ಹೋಗ್ತಿದೆಯಲ್ಲ, ಅದ್ರ ಮಧ್ಯೆ ಏನ್ ಮಿಸ್ ಆಗುತ್ತೆ, ಯಾವ್ದು ಸತ್ಯವಾದ್ದು, ಯಾವ್ದು ಶುದ್ಧವಾದ್ದು, ಯಾರು ಅಂದ್ರೆ ನಮ್ಗೆ ಹೊತ್ತಿಗಾದವನೇ ನೆಂಟ ಅಂತ ಒಂದು ಮಾತು ನಮ್ಮ ಜನಪದದ ಗಾದೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೊತ್ತಿಗೆ ಯಾರಾಗ್ತಾನೋ ಅವನೇ ನೆಂಟ ಅಂತ. ಅದು ಇದ್ರ ತಿರುಳು ಅಲ್ಲಿರ್ತದೆ. ಅಲ್ಲಿ ಯಾರು ಹೊತ್ತಿಗೆ ಆ ಹೊತ್ತಿಗೆ ಆಗ್ತಾರಲ್ಲ ಅವರೇ ನಿಜವಾದ ಸ್ನೇಹಿತರು, ಅಪ್ಪ ಅಮ್ಮ, ನೆಂಟರು, ಬಂಧುಗಳು, ಎಲ್ಲರೂ ನಿಜವಾಗ್ಲೂ ಎಲ್ಲರೂ ಅವರೇ. ಅದನ್ನ ಇಟ್ಕೊಂಡು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಮ್ಮ ಧನು ಮಾಸ್ಟರು ಬೆನ್ನೆ ಮನೆ ಸಾಕಾಕ್ ಹಾಕಿ ನಮ್ಗೆ ಹಿಂಡು ಬಿಟ್ರು. ಹಿಂಡು ಎಲ್ಲ ಮಂಡಿ ಮತ್ತೆ ನಮ್ಗೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ಬಿಟ್ಟು ಆಯುರ್ವೇದಿಕ್ ಅಡ್ರೆಸ್ ಕೊಟ್ರು. ಸರ್ ಇಲ್ಲಿ ಹೋಗಿ ಮಸಾಜ್ ಮಾಡಿಸ್ಕೊಳ್ಳಿ ಸರ್, ನನ್ನ ಫ್ರೆಂಡೇ ಸರ್ ಹೇಳಿದೀನಿ ಸರ್, ಚೆನ್ನಾಗಿ ಮಾಡ್ತಾನೆ ಹೋಗಿ ಸರ್ ಅಂತ. ಅಲ್ಲಿ ಹೋಗಿ ಚೆನ್ನಾಗಿ ಮಾಡಿಸಿದ್ದಾರೆ. ಈ ಥರದ್ದು ಒಂದು ಒಳ್ಳೆ ತಂಡ ಕಟ್ಟಿದ್ರು ಯಾರು ನಮ್ಮ ಹರಿಯವರು ಮತ್ತೆ ನಮ್ಮ ಶ್ರೀಕಾಂತ್ ಅವರು. ನಿಜವಾಗ್ಲೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ, ಒಂದು ಸಹಾನುಭೂತಿ, ಅದಕ್ಕೊಂದು ಇದಕ್ಕೊಂದು ಸಪೋರ್ಟು, ಈ ಥರದೊಂದು ಒಂದು ಪ್ರಯತ್ನ ಮತ್ತು ಪ್ರದರ್ಶನ ಎರಡನ್ನೂ ಒಟ್ಟಿಗೆ ಮಾಡಿದಂಥವ್ರು ಶ್ರೀಕಾಂತ್ ಅವರು. ಇರ್ಲಿ, ಇದನ್ನ ಹೆಚ್ಚಿನ ರೀತಿಯಲ್ಲಿ ನೀವು ನಮ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ, ಪುರಾತನ ಫಿಲಿಮ್ಸು ನಿಜವಾಗ್ಲೂ ಪುರಾತನದಿಂದ ಈ ಕಲಿಯುಗದವರೆಗೂ ಬಂದು ಇನ್ನು ಮುಂದೆ ಸಾಗ್ಲಿ ಅಂತ ನನ್ನ ಪುರಾತನ ಫಿಲಿಮ್ಸ್ಗೆ ಹರಿಯವ್ರಿಗೆ ಆ ಭಗವಂತ ಬಂಡೆಕಾಳಮ್ಮ ಮಹಾಕಾಳಮ್ಮನ ದೇವಸ್ಥಾನದ ಮುಂದೆ ತಾಯಿ ತಾಯಿ ಮಹಾಕಾಳಮ್ಮ, ಆ ಪುರಾತನ ಫಿಲಿಮ್ಸು ಇನ್ನೂ ಚೆನ್ನಾಗಿ ಚೆನ್ನಾಗಿ ಸಾವಿರಾರು ಫಿಲ್ಮ್ಗಳು ಮಾಡಂಗಾಗ್ಲಮ್ಮ ತಾಯಿ. ನಿನ್ನ ಆಶೀರ್ವಾದ ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಮ್ಮ. ಸೊ ಸ್ವಲ್ಪ ಸಿಕ್ಕಾಪಟ್ಟೆ ಸಂಕಟದಲ್ಲಿದೆ, ಎಲ್ಲ ಪರಿಹಾರ ಮಾಡ್ಬಿಡ್ತಾಯಿ. ಇವೆಲ್ಲ ತೊಳ್ಕೊಂಡು ಹೋಗ್ಬಿಡ್ಬೇಕಮ್ಮ, ಹಂಗ್ ಮಾಡಮ್ಮ ತಾಯಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜ್ಯೋತಿಷ್ ತರ ಹೇಳ್ಬಿಟ್ನಲ್ಲ, ಇರ್ಲಿ. ಎಲ್ರಿಗೂ ನಮಸ್ಕಾರ, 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 ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ಶುಭ ಸಂಜೆ. ಫಸ್ಟ್ಲಿ ನಾವೆಲ್ಲರೂ ನಿಮ್ಗೆ ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀವಿ, ಯಾಕಂದ್ರೆ ತುಂಬಾ ಹೊತ್ತು ಕಾಯಿಸಿದೀವಿ ನಿಮ್ನ. ಒಂದು ಲಾಸ್ಟ್ ಶಾಟ್ ತೆಗಿಬೇಕಿತ್ತು, ಅದಕ್ಕೆ we are so sorry. ಪುರಾತನ ಫಿಲ್ಮ್ಸ್ ಅಂದ್ರೆ ಯೂಶಲಿ ಕುಂಬಳಕಾಯಿ ದಿನ ನಾರ್ಮಲ್ ಆಗಿ ನಾವು ಶೂಟ್ ಮುಗಿಸಿ ಲಾಸ್ಟ್ ಅಲ್ಲಿ ದೃಷ್ಟಿ ತೆಗೆದು ಕುಂಬಳಕಾಯಿ ಹೊಡೆಯೋದು ಈ ತರ ನೋಡಿದೀವಿ. ಬಟ್ ಇಲ್ಲಿ ಎಷ್ಟು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ ಪುರಾತನ ಫಿಲ್ಮ್ಸ್. ಮತ್ತೆ ನಮ್ಮ ಹರಿ ಸರ್ ಅಂದ್ರೆ ಇವಾಗ್ಲೇ ಅಲ್ಲ, ಯಾವಾಗ್ಲೂ ಇಡೀ 49 ಡೇಸ್ ಏನ್ ಶೂಟ್ ಮಾಡಿದೀವಿ, ಆ 49 ಡೇಸು ಇದೇ ತರ ಅದ್ಧೂರಿಯಾಗೆ ನಮ್ಗೆ ಏನು ಕೊರತೆ ಇಲ್ದಿರಂಗೆ ನೋಡ್ಕೊಂಡಿದ್ದಾರೆ. Thank you Hari sir. First time production ತರ ಖಂಡಿತ ಕಾಣ್ಲಿಲ್ಲ, ಯಾಕಂದ್ರೆ ಎಷ್ಟೋ ಎಕ್ಸ್ಪೀರಿಯನ್ಸ್ ಇರೋ ತರ ಹರಿ ಸರ್ ಎಲ್ಲ ಆರ್ಗನೈಸ್ ಮಾಡಿಟ್ಟಿದ್ರು. ಅಂಡ್ ಶ್ರೀಕಾಂತ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾ ಕ್ಲಾರಿಟಿ ಇದೆ ಅವ್ರಿಗೆ ಏನ್ ಮಾಡ್ಬೇಕು ನಾನು ಅಂತ. ಈ ಜನರೇಷನ್ ಹಂಗೆ ಅಂದ್ರೆ ತುಂಬಾ ರಿಯಲಿಸ್ಟಿಕ್ ಆಗಿ, ಮತ್ತೆ ಅಪ್ಪ ಮಗಳು, ಅಪ್ಪ ಮಗ, ಫ್ರೆಂಡ್ಶಿಪ್, ಲವ್, ಇದೆಲ್ಲದನ್ನು ಈ ಎಲ್ಲ ಒಂದು ಎಮೋಷನ್ಸ್ನು ಈ ಸಿನಿಮಾದಲ್ಲಿ, ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಮತ್ತೆ ಸಾಂಗ್ಸ್ಗಳು ಸಚಿನ್ ಬಸ್ರೂರ್ ಸರ್ ತುಂಬಾ ಅದ್ಭುತವಾಗಿ ಕಂಪೋಸ್ ಮಾಡಿದ್ದಾರೆ. ಅಂಡ್ ನಮ್ಮ ಧನು master for the first time ನನ್ನ ಕೈಲಿ ಚೆನ್ನಾಗಿ ಡಾನ್ಸ್ ಮಾಡ್ತಿದ್ದಾರೆ.
ತುಂಬಾ ಖುಷಿ ಆಯ್ತು. ನನಗೆ ಆಶ್ಚರ್ಯ ಆಗ್ತೈತೆ, ಅಯ್ಯೋ ನಾನು ಈ ತರ ಮಾಡ್ಬೋದಾ ಡಾನ್ಸು ಮತ್ತೆ ಎಕ್ಸ್ಪ್ರೆಷನ್ಸ್ ಎಲ್ಲ ಅಂತ. ಅಷ್ಟು ಚೆನ್ನಾಗೇ ಮಾಡಿದ್ದಾರೆ. ಅಂಡ್ ನಮ್ ಕೃಷ್ಣಣ್ಣ ಅದ್ಭುತವಾಗಿ ನಮ್ಮನ್ನ ಕ್ಯಾಪ್ಚರ್ ಮಾಡಿದ್ದಾರೆ. ಅಂಡ್ ರಂಗಾಯಣ ರಘು ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ ಆಗಿರ್ಬೋದು, ಪ್ರಣಮ್ ಸರ್ ಜೊತೆ ಪ್ರಣಮ್ ಜೊತೆ ಆಗಿರ್ಬೋದು, ತುಂಬಾ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಅದೇ ಪ್ರಣಮ್ ಹೇಳ್ದಂಗೆ ಒಂಥರ ಇನ್ಸ್ಟಿಟ್ಯೂಷನ್ ತರ ಇತ್ತು ಸರ್ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ. So we are so happy. ಇವತ್ತು ಒಂದು ಒಳ್ಳೆ ಪುಣ್ಯ ಕ್ಷೇತ್ರ ಅಂತಾನೆ ಹೇಳ್ಬೋದು. ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ನಾವು ಮುಗಿಸ್ತಾ ಇದ್ದೀವಿ. ಇನ್ನ ಪೋಸ್ಟ್ ಪ್ರೊಡಕ್ಷನ್ಗೆ ನಾವು ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಸೊ ಇವಾಗ ನಿಮ್ಗೂ ಗೊತ್ತು, ನಿಮ್ ಸಪೋರ್ಟ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಈಗ ಸಿನಿಮಾ ಫಿಲ್ಮ್ ಇಂಡಸ್ಟ್ರಿ ಹೇಗ್ ನಡೀತಾ ಇದೆ, ಆಮೇಲೆ ಜನರನ್ನ ಥಿಯೇಟರ್ಗೆ ಹೆಂಗ್ ಕರ್ಸ್ಬೇಕು ಅಂತಾನು ನಮಗ್ ಗೊತ್ತಿಲ್ಲ. ಈ ಒಳ್ಳೆ ಕಂಟೆಂಟ್ ಇದ್ರೂನು ಬರಲ್ಲ ಅಂತಾರೆ, ಅಥವಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ರು ಬರ್ತಾ ಇಲ್ಲ. ಸೊ ನಿಮ್ಮ ಹೆಲ್ಪ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಒಂದು ಸೊಲ್ಯೂಷನ್ ಅನ್ನೋದನ್ನ ನಾವು ಕಂಡುಹಿಡ್ಕೊಳ್ಳೇಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. And Hari sir, thank you. ಇನ್ ಮುಂದೆ ಪ್ರಣಮ್ ಹೇಳ್ದಂಗೆ ನಿಮ್ಮ ಕೈ ಚಳಕ ಶುರು ಆಗುತ್ತೆ. ಅಂಡ್ ಯಾರನ್ನಾರು ನಾನು ಮರ್ತಿದ್ರೆ, ಅಂಡ್ ನಮ್ಮ ಏಡೀಸ್ ಅರುಣ್ ಸರ್, ಆಕಾಶ್ ಸರ್ ಮತ್ತೆ Anu sir, thank you so much. ಬಂದು ನಮ್ಮನ್ನೆಲ್ಲ ಡೈಲಾಗ್ಸ್ ಆಗಿರ್ಬೋದು, ಹಿಂಗಿರ್ಬೇಕು ಹಂಗ್ ಮಾಡ್ಬೇಕು ಅಂತ ಹೇಳಿ ಅಂಡ್ ಚೆನ್ನಾಗಿ ತಮಾಷೆ ಮಾಡಿ ಒಂದು ಫ್ಯಾಮಿಲಿ ತರನೇ ಇದ್ವಿ ನಾವು ಎಲ್ಲರೂ. I'm really grateful to be a part of this film production and ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದಕ್ಕೆ. And thank you so much.
ಮೊದಲಿಗೆ ನಾನು ಡೈರೆಕ್ಟರ್ ಶ್ರೀಕಾಂತ್ ಸರ್ಗೆ thanks ಹೇಳ್ತೀನಿ. ಇಂಥ ಒಳ್ಳೆ ಟೀಮ್ ಜೊತೆ ನಾನು ವರ್ಕ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ thanks sir, Srikanth sir. First of all, Pranam sir ಜೊತೆ ನಾನು ತುಂಬಾ ಕ್ಲಾಸಲ್ಲೆಲ್ಲ ಜೊತೆಗೆ ಇರ್ತಾ ಇದ್ವಿ. ಬಟ್ ಈ ಸತಿ ಫಸ್ಟ್ ಟೈಮ್ ನಾನು ಕೊರಿಯೋಗ್ರಫಿ ಮಾಡ್ಬೇಕಾದ್ರೆ ಪ್ರಣಮ್ ಸರ್ನ ಕೇಳ್ಕೊಂಡೆ, ಸರ್ ಚೆನ್ನಾಗಿ ರಿಹರ್ಸಲ್ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದಕ್ಕೆ ಅವ್ರು ತುಂಬಾ ಅವ್ರ ಟೈಮ್ನ ಕೊಟ್ರು. ಬೇರೆ ಶೂಟಿಂಗ್ ನ ಆಕ್ಚುಲಿ ಒಂದಷ್ಟು ಶೂಟಿಂಗ್ ನ ಪೋಸ್ಟ್ಪೋನ್ ಮಾಡಿ ರಿಹರ್ಸಲ್ಗೋಸ್ಕರ ಟೈಮ್ ಕೊಟ್ರು. Thank you so much Pranam sir. ನೀವು ಇದೇ ತರ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಹೊಸ ಹೊಸದ ಕಾನ್ಸೆಪ್ಟ್ ರೆಡಿ ಮಾಡ್ತಾ ಇರ್ಬೋದು. ಕ್ಯಾಮ್ರಾಮನ್ ಸರ್ ಎಷ್ಟು ಡೆಡಿಕೇಟೆಡ್ ಅಂದ್ರೆ, ರಿಹರ್ಸಲ್ ಬಂದು ರಿಹರ್ಸಲ್ ಅಲ್ಲೇ ಅವ್ರ ಶಾರ್ಟ್ಸ್ ಯಾವ ತರ ಅಂತ ಕೇಳ್ಕೊಂಡು ವರ್ಕ್ ಮಾಡ್ತಾ ಇದ್ರು. ನನ್ಗೆ ಎಸ್ಪೆಷಲಿ ನಿನ್ನೆ ಮೊನ್ನೆ ರಘುಣ್ಣನ್ ಜೊತೆ ವರ್ಕ್ ಮಾಡಿದೆ. ನಮ್ಗೆ ಒಂದ್ಸತೆ ಖುಷಿ ಅನ್ಸುತ್ತೆ, ನಾವ್ ಏನ್ ಕೇಳ್ತೀವೋ ಅದನ್ನ ನಮ್ ಮೈಂಡ್ ಅಲ್ಲಿ ಇರೋದನ್ನ ಅದೇನೆ ಸ್ಕ್ರೀನ್ ಮೇಲೆ ಕೊಡೋಷ್ಟು ತುಂಬಾ ಎಕ್ಸ್ಪೀರಿಯನ್ಸ್. ಅವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಮಾತಾಡಿದ್ರು ಸಾಲಲ್ಲ. ಈ ಜಾಗದಲ್ಲಿ ಒಂದ್ ಸ್ವಲ್ಪ ಸ್ಮೈಲ್ ಮಾಡಿದ್ರೆ ಸಾಕು ಅಂತ ನಾವು ಮಾನಿಟರ್ ಮುಂದೆ ಅನ್ಕೊಂತ ಇದ್ರೆ ಅಲ್ಲಿ ಮಾಡ್ಬಿಟ್ಟಿರ್ತಾರೆ. ಅಷ್ಟು ತುಂಬಾ ಕ್ಯಾಶ್ ಮಾಡ್ಕೊಂತಾರೆ. ನನ್ಗೆ ತುಂಬಾ ಖುಷಿ ಆಯ್ತು ಸರ್. ನಿಮ್ ಜೊತೆ ಅಂತೂ ಎಷ್ಟೊಂದು ಸಾಂಗ್ಸ್ ಮಾಡಿದೀನಿ, ಎವ್ರಿ ಟೈಮ್ ಅದೇ ಫ್ರೆಶ್ ಫೀಲ್ ಕೊಡ್ತಾ ಇರ್ತೀರಾ. Thank you so much sir. Khushi madam ಹೇಳ್ದಂಗೆ ಇದು ಫಸ್ಟ್ ಟೈಮ್ ಡಾನ್ಸ್ ಮಾಡ್ತಾ ಇದೀನಿ ಅಂತ ಅವ್ರು ಹೇಳ್ತಾ ಇದಾರೆ. ನನ್ಗಂತೂ ಅನಿಸ್ತಾ ಇಲ್ಲ ಅವ್ರು ತುಂಬಾ ಡ್ಯಾನ್ಸ್ ಕಲ್ತು ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇದೆ. ಬಟ್ ನಾವ್ ಇಲ್ಲಿ ಇಷ್ಟೊಂದು ಜನ ನಾವು ಈ ತರ ಎಲ್ಲ ಸಾಂಗ್ ಮಾಡಿ, ನೀವು ಸಾಂಗ್ ನೋಡಾದ್ಮೇಲೆ ಗೊತ್ತಾಗುತ್ತೆ ಏನೇನ್ ಹೊಸ ತರ ಮಾಡಿದೀವಿ ಅಂತ. ಬಟ್ ಇದಕ್ಕೆಲ್ಲ ಹರಿ ಸರ್, ನಮ್ ಪ್ರೊಡ್ಯೂಸರ್ ಹರಿ ಸರ್ ತುಂಬಾ ನಮ್ಗೆಲ್ಲ ಸಪೋರ್ಟ್ ಮಾಡಿ ಮಾಡಿ ಮಾಸ್ಟರ್ ಏನ್ ಬೇಕು ಮಾಡಿ ಮಾಸ್ಟರ್ ಅಂತೇಳಿ ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. Thank you so much ಎಲ್ಲರಿಗೂ.
ಎಲ್ಲರಿಗೂ ನಮಸ್ತೆ. ನಾವು ಮಾತಾಡೋದೇನಿಲ್ಲ, ಎಲ್ಲ ಅಣ್ಣ ದೊಡ್ಡವರೆಲ್ಲ ಮಾತಾಡಿದ್ದಾರೆ. ನಮ್ಮ ರಂಗಾಯಣ ರಘು ಸರು, ಮಾಸ್ಟರು, ನಮ್ಮ ಶ್ರೀಕಾಂತ್ ಸರು, Pranam sir, Khushi madam, ನಮ್ಮ ಎಡಿಟ್ರು ಹರಿ ಸರ್. ನಾವು ಆ್ಯಕ್ಚುಲಿ ಎಲ್ಲರಿಗೂ ಚಿಕ್ಕವ್ರು ನಾವು. ಒಂದು ಖುಷಿ ಏನಂದ್ರೆ, ನಮ್ಮ ಸಿನಿಮಾದಲ್ಲಿ ನಮ್ಮ ರಂಗಾಯಣ ರಘು ಸರ್ ಕ್ಯಾಪ್ಟನ್, ನಮ್ಮ ಪ್ರಣಾಮ್ ಸರ್ಗೆ, ನಮ್ಮ ಟೀಮ್ಗೆ ನಮ್ಮ ಶ್ರೀಕಾಂತ್ ಸರ್ ಕ್ಯಾಪ್ಟನ್ ಆ್ಯಕ್ಚುಲಿ. ಯಾಕಂದ್ರೆ ಒಂದು ಟೀಮ್ನ ರೆಡಿ ಮಾಡ್ಕೊಂಡು ಸಿನಿಮಾ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಯಾಕಂದ್ರೆ ನಾವು ಒಂದು ಸಿನಿಮಾ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಅದು ಕಂಪ್ಲೀಟ್ ಆಗೋವರೆಗೂ ಬೇರೆ ಡೈವರ್ಟ್ ಆಗೋಕ್ ಬಿಡಲ್ಲ ಅವರು. ಒಂದು ಡಿಸ್ಕಷನ್ ಇರ್ಲಿ ಏನಿರ್ಲಿ, ಅದು ಒಂದ್ಸಲಿ ಡಿಸ್ಕಷನ್ ಕೂತ್ಕೊಂಡ್ರು ಅಷ್ಟೇನೆ, ಅದು ಫುಲ್ ಕಂಪ್ಲೀಟ್. ಬೆಳಿಗ್ಗೆ ಕೂತ್ಕೊಂಡ್ರೆ ಮತ್ತೆ ಮಾರನೇ ಬೆಳಿಗ್ಗೆ ಆಗಿರುತ್ತೆ ಡಿಸ್ಕಷನ್ ಮುಗಿಯೋಷ್ಟ್ರಲ್ಲಿ, ನಮ್ಗೆ ಗೊತ್ತಿರಲ್ಲ, ಹೊರಗಡೆ ಬಂದ್ ನೋಡಿದ್ರೆ ಬೆಳಗ್ಗೆ ಆಗ್ಬಿಟ್ಟಿರುತ್ತೆ. ಅಷ್ಟು ಎಫೆಕ್ಟಿವ್ ಆಗಿ ನಮ್ಮನ್ನೆಲ್ಲ ಕೆಲಸ ತಗೊಂಡ್ ಮಾಡಿಸ್ತಾರೆ. ಅವ್ರ ಜೊತೆಲಿ ಕೆಲಸ ಮಾಡೋದು ನಮ್ಗೆ ತುಂಬಾ ಖುಷಿ ವಿಚಾರ. ಯಾಕಂದ್ರೆ ನಾವು ನೋಡಿದ ಮಟ್ಟಿಗೆ ಏನಂದ್ರೆ, ಡೈರೆಕ್ಟರ್ಗಳು ತುಂಬಾ ಡಿಸ್ಕಷನ್ ಮಾಡ್ಕೊಂಡು ಕೆಲಸ ಮಾಡೋದು ತುಂಬಾ ಕಮ್ಮಿ ಇದೆ ಅಂತ ಅನ್ಸುತ್ತೆ ನನಗೆ. ಯಾಕಂದ್ರೆ ಅವ್ರ ಜೊತೆ ಕೆಲಸ ಮಾಡೋದ್ರಲ್ಲಿ ಗೊತ್ತಾಗೋದು, ಪ್ರತಿಯೊಂದು ವಿಚಾರಕ್ಕೂ ಕರೆದು ಎಲ್ಲಾನು ಡಿಸ್ಕಷನ್ ಮಾಡ್ಕೊಂಡು ಅಲ್ಲಿ ಹೋದ್ರೆ ನಾವು ಸ್ಟಾರ್ಟಿಂಗ್ ರೆಡಿ ಇರಬೇಕು. ಅಲ್ಲಿ ಹೋಗ್ಬಿಟ್ಟು ಸೆಟ್ಟಲ್ಲಿ ಯಾರು ಡಿಸ್ಕಷನ್ ಮಾಡಬಾರ್ದು ಅನ್ನೋದು ಪ್ರಿಪೇರ್ ಮಾಡಿ ಎಲ್ಲ ಟೀಮ್ಗೂ ಕೆಲಸ ಮಾಡಿಸ್ತಾರೆ. ಅದು ದೊಡ್ಡ ಖುಷಿ ವಿಚಾರ. ನನ್ನ ಪುಣ್ಯ ಅದು ಆಕ್ಚುಲಿ ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು. ಯಾಕಂದ್ರೆ ನಮ್ಗೆ ಈಸಿ ಆಗ್ಬಿಡುತ್ತೆ. ನಮ್ಮ ಮಾಸ್ಟರ್ ಅಷ್ಟೇನೆ, ಒಂದು ಡ್ಯಾನ್ಸ್ ಮಾಡ್ಬೇಕಾದ್ರೂ ಪಾಪ ನಾವು ಹೋದ್ರಲ್ಲಿಗೆ ಪ್ರತಿಯೊಂದು ಶಾಟನ್ನು ಕಂಪೋಸ್ ಮಾಡಿ ತೋರಿಸ್ತಾ ಇದ್ರು ನಮ್ಗೆ. ಕೃಷ್ಣಣ್ಣ ಹಿಂಗೆ ಈ ಶಾಟ್ ಹಿಂಗ್ ಬರುತ್ತೆ, ಈ ಶಾಟ್ ಹಿಂಗ್ ಬರುತ್ತೆ. ನಮ್ಗೆ ಈಸಿ ಆಕ್ಚುಲಿ. ಅಲ್ಲಿ ಹೋಗ್ಬಿಟ್ರೆ ಮಾಸ್ಟರ್ ಬರೋಷ್ಟ್ರಲ್ಲಿ ಲೈಟಿಂಗ್ ಮಾಡ್ಕೊಂಡು ರೆಡಿ ಆಗ್ಬಿಡ್ತಾ ಇದ್ವಿ. ಹಂಗಾಗಿ ಬೇಗ ಕೆಲಸ ಆಗ್ತಾ ಇತ್ತು. ಹಂಗಾಗಿ ಧನು ಮಾಸ್ಟರ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಹಾಗೆ ನಮ್ಮ ಪ್ರಣಾಮ್ ಸರ್ ಅಂತೂ ನಾವು ಮಾತಾಡಂಗಿಲ್ಲ. ಯಾಕಂದ್ರೆ ಅವರು ನಾವು ಲೊಕೇಶನ್ ನೋಡ್ಬೇಕಾದ್ರೂ ಜೊತೆಲೇ ಬರ್ತಾ ಇದ್ರು. ನಾವು ಇದೇನಪ್ಪ ಪಾಪ ಅವ್ರನ್ನು ನಾವು ಇಷ್ಟು ಬಾಳ್ಗೆಡ್ಸ್ತಾ ಇದೀವಲ್ಲ ಅನ್ಕೊಂಡು ನಾವು ಒಂದು ವಾರ ಒಂದು ವೀಕ್ ಹೋದ್ರೆ ಲೊಕೇಶನ್ ನೋಡೋಕೆ ಒಂದ್ ವೀಕ್ ನಮ್ ಜೊತೆಲೇ ಜರ್ನಿ ಮಾಡ್ತಾ ಇದ್ರು ಪಾಪ ಅವರು. ಅಷ್ಟು ಎನರ್ಜೆಟಿಕ್ ಹೀರೋ ಅವರು, ತುಂಬಾ ಖುಷಿ ಆಗುತ್ತೆ.
ಮತ್ತೆ ನಮ್ಮ ಖುಷಿ ಮೇಡಮ್ ಅಂತೂ ಮಾತಾಡಂಗಿಲ್ಲ, ಅವ್ರ ಹೆಸರು ತಕ್ಕಂತ ಯಾವಾಗ್ಲೂ ಖುಷಿ ಖುಷಿಯಾಗಿ ಇರ್ತಾರೆ. ಬೇಜಾರು ಮಾಡ್ಕೊಂಡಿದ್ದಂತೂ ಯಾವತ್ತೂ ನೋಡಿಲ್ಲ ಸೆಟ್ಟಲ್ಲಿ. ತುಂಬಾ thanks madam, ತುಂಬಾ ಚೆನ್ನಾಗಿ ಆಕ್ಟ್ ಆಗ್ಲಿ ಡ್ಯಾನ್ಸ್ ಆಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು ನಮ್ಮ ಖುಷಿ ಮೇಡಮ್ ಆಗ್ಬೋದು, ನಮ್ಮ ಪ್ರಣಮ್ ಸರ್ ಆಗ್ಬೋದು. ಆಮೇಲೆ ನಮ್ಮ ಅಪ್ಪಾಜಿ ಬಗ್ಗೆ ಮಾತಾಡಂಗಿಲ್ಲ, ರಂಗಣ್ಣ ಸರ್ ಬಗ್ಗೆ. ಅವ್ರ ಕಂಡ್ರೆ ಭಯ ನಮ್ಗೆ. ಒನ್ ಮೋರ್ ಕೇಳ್ಬೇಕಂದ್ರೆ ನಾನು ಡೈರೆಕ್ಟರ್ ಸರ್ ಹೋಗ್ಬಿಟ್ಟು ಸರ್ ಸರ್ ಪ್ಲೀಸ್ ಸರ್ ಹಿಂಗಾಗ್ಬಿಟ್ಟೈತೆ ಅಂತ ನಾನು ಹೋಗ್ತೀವಿ ಕೇಳೋದು. ಇವ್ರು ನಾವು ಸರ್ ಫುಲ್ ಗೊತ್ತವ್ರಿಗೆ ಅಣ್ಣನ ಇದು ಮಾಡ್ಬೇಕಂತ ಪಾಪ ಅವರು ಏನೋ ಒಂದ್ ಹೇಳಿ ಮ್ಯಾನೇಜ್ ಮಾಡೋರು. ಪಾಪ ಅಣ್ಣ ಅಂತ ಯಾವತ್ತೂ ಬೇಜಾರು ಮಾಡ್ಕೊಂಡಿಲ್ಲ. ಆ ವಿಚಾರದಲ್ಲಿ ತುಂಬಾ ಅವ್ರ ಜೊತೆ ಕೆಲಸ ಮಾಡಿದ್ದು ತುಂಬಾ ಖುಷಿ ಆಯ್ತು. ಇನ್ನು ನಮ್ಮ ಹರೀಶ್ ಅಣ್ಣ ಮಾತಾಡಂಗಿಲ್ಲ, ಯಾಕಂದ್ರೆ ನಾವು ಏನೇ ಒಂದು ಸೀನ್ಗಳು ಮಾಡ್ಬೇಕಾಗ್ಲಿ ಏನೇ ಆಗ್ಲಿ ತುಂಬಾ ಡಿಸ್ಕಷನ್ ಮಾಡ್ತಾ ಇದ್ವಿ. ಯಾರು ಹರೀಶ್ ಅಣ್ಣನ ಜೊತೆ, ನಮ್ಮ ಎಡಿಟರ್ ಜೊತೆ, ಸರ್ ಹಿಂಗಿದೆ ಈ ಶಾರ್ಟ್ಗಳು ಹೆಂಗೆ ಮಾಡಿದ್ರೆ ಹೆಂಗಾಗುತ್ತೆ ಏನು, ಅಥವಾ ನಿಮ್ಗೆ ಏನಾರ ಐಡಿಯಾ ಇದೆಯಾ, ನಿಮ್ಮ ಲೈಟಿಂಗ್ ಯಾವ ತರ ಮಾಡ್ಬೇಕು ಅಂತ ಏನಾರ ಇದಿದ್ಯಾ ಅಂದ್ರೆ ಪಾಪ ಅವರು ನಮ್ ಜೊತೆನಲ್ಲೇ ಬರೋರು. ಅವರು ಬಂದು ಎಲ್ಲರ ಜೊತೆಲೆ ಡಿಸ್ಕಷನ್ ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ ಈ ಸಿನಿಮಾ ತುಂಬಾ ಚೆನ್ನಾಗಿ ಔಟ್ಪುಟ್ ಬಂದಿದೆ ಅಂತ ಹೇಳೋಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಮೀಡಿಯಾದವರು ನಮ್ಗೆ ಇದೇ ತರ ಸಪೋರ್ಟ್ ಮಾಡಿದ್ರೆ ನಮ್ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲ ಕನ್ನಡ ಸಿನಿಮಾಗಳನ್ನು ನಮ್ದೇ ಅಂತಲ್ಲ, ಎಲ್ಲ ಕಷ್ಟಪಟ್ಟು ಸಿನಿಮಾ ಮಾಡ್ತಿದೀವಿ, ಎಲ್ಲಾ ಡೈರೆಕ್ಟರ್ಗಳು ಎಲ್ಲಾ ಟೆಕ್ನಿಷಿಯನ್ ಅಷ್ಟೇ. ದಯವಿಟ್ಟು ಎಲ್ಲಾ ಕನ್ನಡ ಸಿನಿಮಾಗಳನ್ನು ಎಲ್ಲ ಜನಗಳು ದಯವಿಟ್ಟು ಥಿಯೇಟರ್ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ದಯವಿಟ್ಟು ನಮ್ಮ ಟೆಕ್ನಿಷಿಯನ್ ಅಂತ ದಯವಿಟ್ಟು ನನಗೆ ಕ್ಷಮಿಸ್ಬೇಕು, ನಮ್ಮ ಪ್ರದೀಪ್ ಅಣ್ಣ, ಉಲ್ಲಾಸ, ಯಾಕೆಂದ್ರೆ ಪಾಪ ಅವ್ರನ್ನ ತುಂಬಾ ಕೂಡಿಕೊಂಡ್ಬಿಟ್ಟಿದ್ದೀನಿ ಕೆಲಸದ ವಿಚಾರದಲ್ಲಿ. ದಯವಿಟ್ಟು ಏನಾದ್ರೂ ನಮ್ಮ ಟೆಕ್ನಿಷಿಯನ್ಗೆ ನಾನು ಕೋಪದಲ್ಲಿ ಎರಡು ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.
First of all ಎಲ್ಲ ಟೀಮ್ ಎಲ್ರಿಗೂ ನಮಸ್ಕಾರ. ಪುರಾತನ ಫಿಲಮ್ಸ್, ಸೊ ಈ ಟೀಮ್ಗೋಸ್ಕರ ಅವರು ಸಪೋರ್ಟ್ ಮಾಡಿರೋದು ಎಲ್ಲ ಸ್ಕ್ರಾಚ್ ಅಂತ ಎಲ್ಲರೂ ಹೇಳಿದ್ದಾರೆ. ಸೊ ನಾನು ಮತ್ತೆ ಬಿಡಿಸಿ ಹೇಳೋದು ಅವಶ್ಯಕತೆ ಇಲ್ಲ. ಸೊ ಶ್ರೀಕಾಂತ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವ್ರ ಪರಿಚಯ ಬಂದು ನನಗೆ ಬಿಫೋರ್ ಕೋವಿಡ್ ಇಂದನೂ ನಾವು ಫೋನಲ್ಲಿ ಮಾತಾಡ್ತಾ ಇದ್ವಿ. ಬಟ್ ಆಫ್ಟರ್ ಕೋವಿಡ್ ಲೈಕ್ ಎದುರುಗಡೆ ಸಿಕ್ಕಾಗ ಕತೆ ನರೇಶನ್ ಹೇಳಿದ್ರು. ಸೊ ಸಿನಿಮಾ ಬಗ್ಗೆ ನನಗೆ ಏನಾದರೂ ಕಾಳಜಿ ಇದೆ, ಟೋಟಲಿ ಏನಂದ್ರೆ ಈ ಎಂಟೈರ್ ಸಿನಿಮಾ ನಮಗೆ ಏನಿದ್ದು ಲೈಕ್ ನರೇ ಎಮೋಷನ್ಸ್ ಮೇಲೆ. ಸೊ ಎಮೋಷನ್ಸ್ ಬಿಟ್ಟು ಆಚೆ ಹೋಗ್ಬಾರ್ದು ಅನ್ನೋದು ಒಂದು ಕನ್ಸರ್ನ್ ಇತ್ತು. ಸೊ ಟೈಟ್ಲ್ಗೆ ಏನಿದೆಯೋ ಅದನ್ನ ಜಸ್ಟಿಫಿಕೇಶನ್ ಕೊಡ್ಬೇಕನ್ನೋ ಒಂದು ಮಾತ್ರ ಕಂಪ್ಲೀಟ್ ಫೋಕಸ್ ನಾವು ಅದ್ರ ಮೇಲೆ ಇಟ್ಕೊಂಡಿದ್ವಿ. ಸೊ ಆ ಎಮೋಷನ್ಸ್ನ ಬಿಟ್ಟು ಆಚೆ ಹೋಗಿಲ್ಲ. ಮತ್ತೆ ಟೈಟಲ್ನ ಏನು ನೀವು ಸನ್ ಆಫ್ ಮುತ್ತಣ್ಣ, ಆ ಟೈಟಲ್ನ ನಾವು ಕಂಪ್ಲೀಟ್ ಆಗಿ ಜಸ್ಟಿಫೈ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಬಿಟ್ಟು ಲೈಕ್ ಅಪ್ಪ ಮಗ ಎಮೋಷನ್ಸ್ ಮಾತ್ರ ಅಲ್ಲ, ಅದು ಬಿಟ್ಟು ಇನ್ನರ್ ಸರ್ಕಲ್ ಅಲ್ಲಿ ಲೈಕ್ ಬೇರೆ ಎಮೋಷನ್ಸ್ ಕೂಡ ಇದೆ. ಸೊ ಅದನ್ನೆಲ್ಲ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಡೈರೆಕ್ಟರ್ ಕಮಿಟ್ಮೆಂಟ್ ನಿಮಗೆ ಸಿನಿಮಾ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಮತ್ತೆ ಇನ್ನೊಂದು ಏನಂದ್ರೆ, ಲೈಕ್ ಸರ್ ಇನ್ಪುಟ್ಸ್ ತಗೊಂಡು ನಮ್ಮ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕಂದ್ರೆ, ಲೈಕ್ ನಾವು ಬ್ಯಾಂಗ್ಳೂರಲ್ಲಿ ಶೂಟ್ ಮಾಡಿದ್ದ ಪೋರ್ಷನ್ ಬಿಟ್ಟು ವಾರಣಾಸಿ ಎಪಿಸೋಡ್ ಬಗ್ಗೆ ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬೇಕು. ಸೊ ಈ ಸಿನಿಮಾಲಿ ನಾವು ವಾರಣಾಸಿಗೆ ಹೋಗೋಣ ಅನ್ನೋ ಒಂದು ಸಣ್ಣ ಡಿಸ್ಕಸ್ ಮಾಡಿದ್ವಿ, ಲೈಕ್ ಜರ್ನಿ ಇದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಆ ಇನ್ಪುಟ್ನ ತಗೊಂಡಿದ್ದು ತುಂಬಾ thanks sir. So ಆ ಔಟ್ಪುಟ್ ಬಂದು ಸಿನಿಮಾಗೋಸ್ಕರ ತುಂಬಾ ಎಫರ್ಟ್ಸ್ ಹಾಕಿದ್ವಿ. ಸೊ ಅದು ತುಂಬಾ ಹೆಲ್ಪ್ ಆಗಿತ್ತು ಅಂತ ಅನ್ಕೊಂತೀವಿ. ಎಂಟೈರ್ ಔಟ್ಪುಟ್ ನೀವು ಸಿನಿಮಾ ನೋಡ್ಬೇಕಾಗುತ್ತೆ. ತುಂಬಾ thanks.
ಅದಕ್ಕೆ ಆ ಶಾರ್ಟ್ನ ಬ್ಯಾಲೆನ್ಸ್ ಉಳಿಸ್ಕೊಂಡು ಇಲ್ಲಿ ಕುಂಬಳಕಾಯಿ ಹೊಡಿತಾ ಇದ್ದೀವಿ. 49ನೇ ದಿನ ಇವತ್ತಿಗೆ ಶೂಟ್ ಆಗಿದೆ ಸರ್. ಸನ್ ಆಫ್ ಮುತ್ತಣ್ಣ, ವಾರಣಾಸಿ, ಬೆಂಗಳೂರು ಒಂದಷ್ಟು ಎಲ್ಲ ಕಡೆ ಶೂಟ್ ಮಾಡಿದ್ದೀವಿ. ನಾವು ಇನ್ನೂ ನಿಮ್ಮ ಹತ್ರ ಇನ್ನೂ ಎಲ್ಲ ಕೆಲವು ವಿಷಯಗಳನ್ನ ಶೇರ್ ಮಾಡ್ಕೊಬೇಕು. ಅದಕ್ಕೆ ನೆಕ್ಸ್ಟು ಟೀಸರು, ಟ್ರೈಲರು ಈ ಥರದ್ದು ವಿಷಯಗಳಲ್ಲಿ ಸಿಗೋಣ. ಇದು ಕುಂಬಳಕಾಯಿ ವಿಚಾರ ನಿಮಗೂ ಲೇಟ್ ಆಯಿತು, ಮಳೆ ಬರ್ತಾ ಇದೆ. ಧನ್ಯವಾದಗಳು. ಮನೋಣ, ನಿಮ್ಗೆ ಹೇಳ್ತಾ ಇದ್ದೀವಿ ಇವಾಗ 2006ರಿಂದ 2024ರವರೆಗೂ ಸಿನಿಮಾ ಮಾಡಬೇಕು ಅಂತ ಬಂದಿದ್ದು. ಬಟ್ ಈ 49 ದಿನ ಅಷ್ಟು ವರ್ಷಗಳನ್ನೆಲ್ಲ ಕವರ್ ಮಾಡಿದೆ. ಇವತ್ತು 49ನೇ ದಿನ. ಅದಕ್ಕೆ ಕಾರಣ ನಮ್ಮ ಸ್ನೇಹಿತರು ಮತ್ತೆ ನಮ್ಮ ಫ್ಯಾಮಿಲಿ ಎಲ್ಲರನ್ನೂ ಕರೀತೀನಿ. ಒಂದು.